ಎಲ್ಲರಿಗೂ ಪ್ರೈಸ್ the lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇವತ್ತಿನ ಒಂದು ವಿಷಯ ಇಸಾಕನ ಜನನದ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಮಾಡಿ. ದಯವಿಟ್ಟು ಆದಷ್ಟು ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಮಾಡೋಕ್ಕೆ ನನಗೆ ಸಹಾಯ ಆಗುತ್ತೆ. ನಿಮ್ಮ ಒಂದು ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ಇವತ್ತು ಇಸಾಕನ ಒಂದು ಜನನದ ಬಗ್ಗೆ ತಿಳ್ಕೊಳ್ಳೋಣ. ಹಳೆಯ ಒಡಂಬಡಿಕೆಯಲ್ಲಿ ವರದಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಆದಿಕಾಂಡದಲ್ಲಿ ಇಸಾಕನು ಮತ್ತು ಅಬ್ರಾಮ ಮತ್ತು ಸಾರಾ ಅವರ ಪುತ್ರನಾಗಿದ್ದನು ಮತ್ತು ಅವನ ಜನನದ ಕುರಿತು ಕತೆ ಅತ್ಯಂತ ಮಹತ್ವವಾಗಿದೆ. ನೋಡೋಣ, ದೇವರು ವಾಗ್ದಾನ ಮಾಡಿದಂತೆ ಅಬ್ರಾಮ್ಗೆ ಮತ್ತು ಸಾರನ್ಗೆ ಒಂದು ಇಸಾಕನ ಯಾವ ವಯಸ್ಸಲ್ಲಿ ಕೊಡ್ತಾರೆ ಅಂತ ನೋಡೋಣ. ಅಬ್ರಾಮ ಮತ್ತು ಸಾರಾ ವೃದ್ಧ ವಯಸ್ಸಿನವರು ಮತ್ತು ಹಲವು ವರ್ಷಗಳಿಂದ ಮಕ್ಕಳಾಗದ ಸ್ಥಿತಿಯಲ್ಲಿದ್ದರು. ಆದರೆ ದೇವರು ಅಬ್ರಾಮನಿಗೆ ಅವನ ಸಂತಾನವು ದೊಡ್ಡ ವಂಶವಾಗಿ ಬೆಳೆಯುತ್ತದೆ ಎಂಬ ದೀರ್ಘವಾಣಿಯನ್ನು ಕೊಟ್ಟಿದ್ದರು. ಎಷ್ಟೋ ವರ್ಷಗಳ ನಿರೀಕ್ಷೆಯ ನಂತರ ದೇವರು ಆಶೀರ್ವಾದದಿಂದ ಸಾರಳಿಗೆ ಇಸಾಕನ ಜನನವಾಗುತ್ತೆ. ಜನಿಸಿದಾಗ ಅವನಿಗೆ ಈಸಾಕ್ ಎಂಬ ಹೆಸರಿಟ್ಟರು. ಇದು ಹಾಸ್ಯ ಎಂಬ ಅರ್ಥ ಹೊಂದಿದೆ, ಏಕೆಂದರೆ ಇದು ದೇವರ ಆಶ್ಚರ್ಯಕಾರಿ ಕಾರ್ಯವಾಗಿದೆ ಎಂದು ಸಾರ ನಗೆದರು. ನೋಡಿ, ಯಾಕೆ ಅಲ್ಲಿ ಸಾರ ನಗ್ದಿದ್ರು ಅಂದರೆ, ದೇವದೂತರು ಮೂರು ಜನ ಬಂದಾಗ ಅಬ್ರಾಮ್ನ ಉಪಚರಿಸಿದಾಗ, ನಾನು ಇದೇ ಕಾಲ ಇದೇ ವರ್ಷ ನಾನು ಬಂದಾಗ ನಿಮಗೊಂದು ಮಗುವಾಗಿರ್ತದೆ ಅಂತ ಹೇಳಿದಾಗ, ನಾವು ವೃದ್ಧರಾಗಿದ್ದೀರಿ, ವಯಸ್ಸಾಗಿದ್ದೀರಿ, ನಮಗೆ ಮಗು ಆಗುತ್ತಾ ಅಂತೇಳಿ ಸಾರ ಆಗ ಮನದಲ್ಲೇ ನಗದಿರ್ತಾಳೆ. ಆ ಒಂದು ಅರ್ಥ ಇಲ್ಲಿ ಸೂಚಿಸ್ತಾ ಇದೆ. ನೋಡಿ, ಈಸಾಕನು ಹುಟ್ಟಿದಾಗ ಅಬ್ರಾಮನಿಗೆ 100 ವರ್ಷ ವಯಸ್ಸಾಗಿರ್ತದೆ. ನೋಡಿ, ಆ 100 ವರ್ಷ ವಯಸ್ಸಾದಾಗ ದೇವರು ಅಬ್ರಾಮನಿಗೆ ಒಂದು ಮಗನನ್ನ ಈಸಾಕನನ್ನು ಕೊಟ್ಟಾಗಲೂ ದೇವರು ಮತ್ತೆ ಅಬ್ರಾಮನನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ನೋಡೋಣ ಪರೀಕ್ಷೆ ಏನು ಅಂತ. ಮೋರಿಯ ಬೆಟ್ಟದ ಸಾಕ್ಷಿ. ಇಸಾಕನ ಜೀವನದ ಪ್ರಮುಖ ಘಟನೆಗಳಲ್ಲಿ ಒಂದೆಂದರೆ ದೇವರು ಅಬ್ರಾಮನನ್ನು ಈಸಾಕನನ್ನು ಬಲಿ ಕೊಡುವಂತೆ ಪರೀಕ್ಷಿಸಿದ್ದು ಪ್ರಸಂಗ. ನೋಡಿ, ದೇವರು ಅಬ್ರಾಮನಿಗೆ ತನ್ನ ಮಗನಾದ ಈಸಾಕನನ್ನ ಮೊರಿಯಾ ಬೆಟ್ಟದಲ್ಲಿ ನೀನು ಹೋಗಿ ಕರ್ಕೊಂಡೋಗಿ ಬಲಿ ಅರ್ಪಿಸಬೇಕು ಅಂತೇಳಿ ಆಜ್ಞೆ ಮಾಡ್ತಾ ಇದ್ದಾರೆ. ಆಜ್ಞೆ ಮಾಡಿದಾಗ ಅಬ್ರಾಮನ್ ಏನು ಮಾಡ್ತಾರೆ, ದೇವರು ಹೇಳ್ದಂಗೆ ಬೆಳಗ್ಗೆ ಎದ್ದೊಳ್ತಾರೆ. ಎದ್ದು ಹೋಮಕ್ಕೆ ಏನೆಲ್ಲ, ಸರ್ವಾಂಗ ಹೋಮಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಅಬ್ರಾಮನು ರೆಡಿ ಮಾಡ್ಕೊಳ್ತಾರೆ. ನೋಡಿ, ಕತ್ತೆಗೆ ತಡೆ ಹಾಕಿಸಿ ಯಜ್ಞಕ್ಕೆ ಬೇಕಾದ ಕಟ್ಟಿಗೆನ ಒಡಿಸಿ ತನ್ನ ಸೇವಕರಲ್ಲಿ ಇಬ್ಬರನ್ನ ತನ್ನ ಮಗನಾದ ಈಸಾಕನನ್ನು ಕರೆದುಕೊಂಡು ದೇವರು ಹೇಳಿದಂಥ ಸ್ಥಳಕ್ಕೆ ಹೊರಟೋಗ್ತಾರೆ. ಮೂರನೇ ದಿನ ಪ್ರಯಾಣ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮೂರನೇ ದಿನ ಕಣ್ಣೆತ್ತಿ ನೋಡ್ತಾರೆ. ನೋಡಿದಾಗ ದೇವರು ಹೇಳಿದಂಥ ಸ್ಥಳ ಕಾಣಿಸ್ತದೆ. ಆಗ ಅಬ್ರಾಮನ್ ಏನು ಮಾಡ್ತಾರೆ, ಅವ್ರ ಸೇವಕರಿಗೆ, ನೀವಿಲ್ಲೇ ಕತ್ತೆ ಬಳಿಯಲ್ಲೇ ಇರ್ರಿ, ನಾನು ಮತ್ತು ನನ್ನ ಮಗನ ಇಬ್ಬರು ಹೋಗಿ ದೇವರನ್ನು ಆರಾಧನೆ ಮಾಡಿ ಮಾಡಿ ನಿಮ್ಮ ಬಳಿಗೆ ತಿರುಗಿ ಬರ್ತೀರಿ ಅಂತ ಹೇಳಿ ಅಬ್ರಾಮನು ಯಜ್ಞಕ್ಕೆ ಬೇಕಾಗಿರೋಂಥ ಕಟ್ಟಿಗೆನ ತನ್ನ ಮಗನ ಈಸಾಕನ ಮೇಲೆ ಒರೆಸ್ಕೊಂಡು ತನ್ನ ಕೈಯಲ್ಲಿ ಬೆಂಕಿ ಮತ್ತು ಕತ್ತಿನ ತೆಗೆದುಕೊಂಡು ಅವರಿಬ್ಬರು ಹೊರಟೋತಾರೆ. ಹೋಗುವಾಗ ಈಸಾಕನು ತಂದೆಗೆ ಕೇಳ್ತಾ ಇದ್ದಾನೆ, ಅಪ್ಪ ಎಂದು ಕರೆಯಲು ಅಬ್ರಾಮನು ಏನು ಮಗನೇ ಅಂದರು. ನೋಡಿ, ಈಸಾಕನು ಇಗೋ ಅಪ್ಪ, ಬೆಂಕಿ ಐತೆ, ಕಟ್ಟಿಗೆ ಐತೆ, ಆದರೆ ಹೋಮಕ್ಕೆ ಬೇಕಾಗಿರೋ ಕುರಿನೇ ಇಲ್ಲ ಅಲ್ಲಪ್ಪ ಅಂತ ಕೇಳ್ತಾನೆ. ಆಗ ಅಬ್ರಾಮನ್ ಹೇಳ್ತಾನೆ, ಮಗನೇ, ಹೋಮಕ್ಕೆ ಬೇಕಾದ ಕುರಿನ ದೇವರೇ ಒದಗಿಸ್ತಾರೆ ಬಾಪ ಅಂತೇಳಿ ಹೇಳ್ದಾಗ ಅವರಿಬ್ಬರು ತಿರ್ಗಾ ಮುಂದೆ ಹೋಗ್ತಾರೆ. ದೇವ್ರು ಹೇಳಿದ ಸ್ಥಳಕ್ಕೆ ಸೇರಿದಾಗ ಅಬ್ರಾಮನು ಯಜ್ಞವೇದಿಗೆ ಕಟ್ಟಿ, ಯಜ್ಞವೇದಿನ ಕಟ್ಟಿ ಅದ್ರ ಮೇಲೆ ಕಟ್ಟಿಗೆಗಳನ್ನೆಲ್ಲ ಜೋಡಿಸ್ತಾನೆ. ಜೋಡಿಸಾದ್ಮೇಲೆ ನೋಡಿ, ಈಸಾಕನ ಕೈ ಕಾಲುಗಳನ್ನು ಒಂದು ದಾರದಲ್ಲಿ ಬಿಗಿಯಾಗಿ ಕಟ್ಟಿ ಆ ಯಜ್ಞವೇದಿ ಮೇಲೆ ಕಟ್ಟಿಗೆ ಮೇಲೆ ಮಲಗಿಸ್ತಾ ಇದ್ದಾನೆ. ನೋಡಿ, ಮಗನನ್ನು ಇನ್ನೇನು ಒದಿಸ್ಬೇಕು ಅನ್ನೋ ಟೈಮಲ್ಲಿ ಅವನು ಕೈ ಚಾಚಿ ಕತ್ತಿನ ತೆಗಿತಾ ಇರಬೇಕಾದ್ರೆ ಯೆಹೋವ ದೂತನ ಆಕಾಶದೊಳಗಿಂದ ಅಬ್ರಾಮನೇ ಅಬ್ರಾಮನೇ ಅಂತ ಕರೀತಾರೆ. ಅದಕ್ಕೆ ಅಬ್ರಾಮನ ಗೋ ಇದ್ದೇನೆ ಅಂತ ದೇವದೂತನಿಗೆ ಹೇಳ್ತಾನೆ. ಆಗ ದೇವದೂತನ ಹೇಳ್ತಾರೆ, ನಿನ್ನ ಮಗನ ಮೇಲೆ ಕೈ ಹಾಕ್ಬೇಡ, ಆ ಹುಡುಗನ ಮೇಲೆ ಕೈ ಹಾಕ್ಬೇಡ, ಅವನಿಗೇನು ಮಾಡಬೇಡ, ಯಾವ ಕೇಡು ಮಾಡಬೇಡ ನೀನು ಒಬ್ಬ ಅಂತ ಹೇಳಿ ದೇವದೂತರು ಅಬ್ರಾಮನ್ಗೆ ಹೇಳ್ತಾರೆ. ನೋಡಿ, ಒಬ್ಬನೇ ಮಗನನ್ನ ಸಮರ್ಪಿಸೋದು ಕೂಡ ಹಿಂತೆಗ್ಲಿಲ್ಲ ಅಬ್ರಾಮನು. ದೇವರಲ್ಲಿ ಭಯಭಕ್ತಿ ಉಳ್ಳವನೆಂದು ಇದು ತೋರ್ ಬರ್ತಾ ಇದೆ. ನೋಡಿ, ಅಬ್ರಾಮನು ತೋರಿದಂಥ ಭಯಭಕ್ತಿ ದೇವ್ರಿಗೂ ಕೂಡ ಮೆಚ್ಚುಗೆ ಆಗುತ್ತೆ. ನೋಡಿ, ಆಗ ದೇವದೂತರು ಹೇಳ್ತಾರೆ, ಅಬ್ರಾಮನೇ ಕಣ್ಣೆತ್ತಿ ಹಿಂದ್ಗಡೆ ನೋಡು ಅಂತ ಹೇಳ್ಬೇಕಾದ್ರೆ ಅಬ್ರಾಮನ ಹಿಂದ್ಗಡೆ ನೋಡ್ತಾರೆ. ಆಗ ಒಂದು ಟಗರಿರ್ತದೆ, ಅದು ಪೊದೆಯಲ್ಲಿ ಕೊಂಬುಗಳು ಸಿಕ್ಕಾಕೊಂಡಿರ್ತದೆ. ಆಗ ಹೋಗಿ ಬಿಡಿಸ್ಕೊಂಡು ಬಂದು ಅವರ ಮಗನಿಗೆ ಬದಲಾಗಿ ಆ ಒಂದು ಟಗರನ್ನು ಹೋಮ ಮಾಡ್ತಾರೆ. ನೋಡಿ, ಆ ಸ್ಥಳಕ್ಕೆ ಯೆಹೋವ ಈರೇ ಅಂತ ಹೆಸರಿಡ್ತಾರೆ. ಯೆಹೋವನು ಇಲ್ಲದನ್ನು ಒದಗಿಸೋದಕ್ಕೆ ಆ ಸ್ಥಳ ಯೆಹೋವ ಈರೇ ಅಂತ ಹೆಸರಾಗ್ತದೆ. ನೋಡಿ, ಮತ್ತೆ ದೇವದೂತನ ಆಕಾಶದೊಳಗಿಂದ ಅಬ್ರಾಮನ ಕರಿತಾ ಇದ್ದಾರೆ. ಆ ಕರೆದು ಹೇಳ್ತಾ ಇದ್ದಾರೆ, ನೀನು ಒಬ್ಬನೇ ಮಗನ ಕೂಡ ನನಗೆ ಸಮರ್ಪಿಸೋದಕ್ಕೆ ಹಿಂತೆಗಿಲಿಲ್ಲ ನೀನು, ಆದ್ರಿಂದ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸ್ತೀನಿ, ನಿನ್ನ ಸಂತತಿನ ಹೆಚ್ಚಿಸ್ತೀನಿ, ನಕ್ಷತ್ರಗಳಷ್ಟು ಸಮುದ್ರ ತೀರದಲ್ಲಿ ಉಬ್ಬಿಸಿನಷ್ಟು ಅಸಂಖ್ಯವಾಗಿ ನಾನು ಮಾಡ್ತೀನಿ, ಅವರು ಶತ್ರು ಪಟ್ಟಣಗಳನ್ನೆಲ್ಲ ಸ್ವಾಧೀನ ಮಾಡ್ಕೊತಾರೆ, ಈ ಭೂಮಿಗೆಲ್ಲ ದೊಡ್ಡ ಜನಾಂಗವಾಗಿ ನಾನು ನಿಮ್ಮ ಒಂದು ಸಂತತಿಯನ್ನು ಆಶೀರ್ವದಿಸ್ತೀನಿ ಅಂತೇಳಿ ದೇವ್ರು ತನ್ನ ಮೇಲೇ ತನ್ನ ಆಣೆ ಇಟ್ಕೊಂಡು ಹೇಳ್ತಾ ಇದ್ದಾರೆ. ನೋಡಿ, ಅಬ್ರಾಮನು ಇಲ್ಲಿ ನೋಡ್ಬೇಕಂದ್ರೆ ತನ್ನ ಭಕ್ತಿಯನ್ನು ತೋರಿಸ್ತಾ ಇದ್ದಾನೆ. ತನ್ನ ಒಂದು ಈ ದೇವರ ಮೇಲೆ ನಂಬಿಕೆ ನೋಡ್ಬೋದು ನಾವು, ವಿಧೇಯತ್ವ ನೋಡ್ಬೋದು, ದೇವ್ರಿಗೆ ಯಾವ ರೀತಿ ವಿಧೇಯತ್ವ ಆಗ್ತಾ ಇದ್ದಾರೆ. ನೋಡಿ, 100 ವರ್ಷದಲ್ಲಿ ಮಕ್ಕಳಾಗ್ತವೆ, ಮಕ್ಕಳೇ ಇರಲ್ಲ ಅಬ್ರಾಮನ್ಗೆ. ಆ 100ನೇ ವಯಸ್ಸಿನಲ್ಲಿ ಮಗುವಾದ್ರೂ ಆ ಮಗುವನ್ನು ದೇವ್ರು ಬಲಿ ಕೇಳಬೇಕಾದ್ರು ಹಿಂದೆ ಮುಂದೆ ನೋಡದೆ ದೇವ್ರಿಗೆ ಬಲಿ ಅರ್ಪಿಸಕ್ಕೆ ಬರ್ತಾ ಇರ್ಬೇಕಾದ್ರೆ ಆತನ ಒಂದು ನಂಬಿಕೆ ದೇವ್ರು ನೋಡಿ ಆತನ ಮಗನನ್ನೂ ಸಾಯಿಸೋಕೆ ಹಿಂತೆಗಿಲಿಲ್ಲ ಅಂತೇಳಿ ದೇವರೇ ಅಲ್ಲಿ ಒಂದು ಟಗರನ್ನು ಹೋಮಕ್ಕೆ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಅಬ್ರಾಹ್ಮನನ್ನ ತಂದೆಗೆ ಹೋಲಿಸ್ಬೋದು, ಈಸಾಕನನ್ನ ಏಸಪ್ಪಗೆ ಹೋಲಿಸ್ಬೋದು.
ನೋಡಿ, ಏಸಪ್ಪನೂ ಅಷ್ಟೇ ಶಿಲುಬೆ ಮೇಲೆ ನಮಗಾಗಿ ನಮ್ಮ ಪಾಪಗಳಿಗೆ ಜಡಿಯಲ್ಪಟ್ಟಾಗ ಯಾವ ರೀತಿ ಕುರಿ ಯಜ್ಞದ ಕುರಿಯಾಗಿ ಮೌನವಾಗಿ ನಮಗಾಗಿ ಒಂದು ಕಾಲ್ವರಿ ಶಿಲುಬೆ ಮೇಲೆ ತನ್ನನ್ನು ತಾನು ಅರ್ಪಿಸಿಕೊಟ್ರು. ಅದೇ ವಿಧವಾಗಿ ಇಲ್ಲಿ ಈಸಾಕನು ಮೌನವಾಗಿದ್ದರು. ಅದು ನೋಡಬೇಕಾದ್ರೆ ಅದೇ ಈಸಾಕನು ತಂದೆಗೆ ಒಂದು ಮಗನಿಗೆ ಹೋಲಿಕೆ ಆಗ್ತಾ ಇದ್ದಾರೆ, ಅಬ್ರಹಾಮನು ತಂದೆಗೆ ಹೋಲಿಕೆ ಆಗಿದ್ದಾರೆ. ಈ ಘಟನೆಯಿಂದ ನಾವು ಕಲಿಬೇಕಾಗಿರೋದಂದರೆ ದೇವನ ಮೇಲಿನ ನಂಬಿಕೆ, ಒಂದು ದೇವರ ಮೇಲೆ ನಂಬಿಕೆ ಮತ್ತು ವಿಧೇಯತೆ. ನಾವು ಗಂಭೀರವಾಗಿ ಪರೀಕ್ಷೆ ಕೊಟ್ಟಾಗ್ಲೂ ದೇವ್ರ ಮೇಲೆ ಅತಿಯಾಗಿ ನಂಬಿಕೆ ಇರುತ್ತೆ ಅಬ್ರಹಾಮನಿಗೆ. ದೇವರು ಇದನ್ನು ಕೊಟ್ಟು ತೆಗೆದುಕೊಂಡ್ರು ಮತ್ತೆ ನನಗೆ ದೇವ್ರು ಕೊಡಲು ಶಕ್ತನಾಗಿದ್ದಾನೆ ಅಂತ ಒಂದು ನಂಬಿಕೆ ಇದೆ. ಮತ್ತು ದೇವ್ರ ಮೇಲೆ ವಿಧೇಯತೆ ಇಟ್ಕೊಂಡಿದ್ದ. ನೋಡಿ, ನಾವು ಕಲಿಬೇಕಾಗಿರೋ ಒಂದು ಈ ಕಥೆಯಿಂದ ಕಲಿಬೇಕಾಗಿರೋದು ನಂಬಿಕೆ, ವಿಧೇಯತೆ, ಇವು ಎರಡನ್ನೂ ನಾವು ಕಲಿಬೇಕಾಗುತ್ತೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಮುಂದೆ ವಿಡಿಯೋದಲ್ಲಿ ಈಸಾಕನ ಒಂದು ಮದುವೆಯ ಕುರಿತಾಗಿ ನೋಡೋಣ. ಎಲ್ಲರನ್ನು ದೇವರನ್ನು ಆಶೀರ್ವದಿಸಲಿ. ಆಮೇನ್.